ಬೆಂಗಳೂರಿಗೆ ಕಂಡು ಕೇಳರಿಯದ ಜಲಾಘಾತ ಎದುರಾಗಿದ್ದು, ನೀರು ಬಳಕೆದಾರರು BWSSB ನೀರು ಪೂರೈಕೆ ಕಡಿತಗೊಳಿಸುವುದಕ್ಕೆ ನಿರ್ಧರಿಸಿದೆ. ಜೊತೆಗೆ ಬೆಂಗಳೂರಿನ ಎಲ್ಲಾ ಈಜುಕೊಳಗಳನ್ನ ಬಂದ್ ಮಾಡೋದಕ್ಕೆ ಸೂಚನೆ ಕೂಡ ನೀಡಲಾಗಿದೆ. ಈ ಸುದ್ದಿಗಳನ್ನು ನೋಡೋಣ ಜಲಾಘಾತ ನ್ಯೂಸ್ ಟಾಪ್ 9 ಅಲ್ಲಿ.
ರಾಜಧಾನಿ ಬೆಂಗಳೂರಿಗೆ ಹಿಂದೆಂದೂ ಕಂಡು ಕೇಳರಿಯದಂತಹ ಜಲಾಘಾತ ಎದುರಾಗಿದೆ. ಬೇಸಿಗೆ ಆರಂಭದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಎದುರಾಗಿದೆ. ಇದರ ನಡುವೆ ನಗರಕ್ಕೆ ಎದುರಾಗಿರುವ ಜನಸಂಕಷ್ಟ ತಪ್ಪಿಸುವುದಕ್ಕೆ ಬೆಂಗಳೂರು ಜಲಮಂಡಳಿ ಮಹತ್ವದ ನಿರ್ಧಾರ ಕೈಗೊಂಡಿದೆ. ಬೃಹತ್ ಪ್ರಮಾಣದ ನೀರಿನ ಸಂಪರ್ಕ ಪಡೆದವರಿಗೆ BWSSB shock ಕೊಟ್ಟಿದ್ದು, ಕಾವೇರಿ ನೀರು ಪೂರೈಕೆಯಲ್ಲಿ 20% ಕಡಿತಗೊಳಿಸುವುದಕ್ಕೆ ಪ್ಲಾನ್ ಮಾಡಿದೆ. ಬೆಂಗಳೂರಿಗೆ ಎದುರಾಗಿರುವ ನೀರಿನ ಸಂಕಷ್ಟ ನಿರ್ವಹಣೆ ಸಂಬಂಧ BWSSB ಅಧ್ಯಕ್ಷ ಡಾಕ್ಟರ್ ವಿ ರಾಮ್ಪ್ರಸಾದ್ ಬೆಂಗಳೂರಿನ ದೊಡ್ಡ ಪ್ರಮಾಣದ ನೀರು ಬಳಕೆದಾರರ ಸಂಸ್ಥೆಗಳ ಮುಖ್ಯಸ್ಥರೊಂದಿಗೆ ಸಭೆ ನಡೆಸಿದರು. ಬೆಂಗಳೂರಿನ 1.40 ಕೋಟಿ ಜನರಿಗೆ ನೀರು ಪೂರೈಸುವುದು ಸವಾಲಾಗಿದೆ. ಸಾಮಾನ್ಯರ ಜನರ ಹಿತದೃಷ್ಟಿಯಿಂದ ದೊಡ್ಡ ಪ್ರಮಾಣದ ನೀರು ಬಳಕೆದಾರರಿಗೆ ಏಪ್ರಿಲ್ 1ರಿಂದ 20%
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ news ಕೊಡಿ.
ಕಡಿತ ಮಾಡಲಾಗುತ್ತೆ ಅಂತ ತಿಳಿಸಿದ್ರು. 3 ಲಕ್ಷಕ್ಕೂ ಹೆಚ್ಚು ಪ್ರಮಾಣದ ಕಾವೇರಿ ಬಳಕೆದಾರರಿದ್ದು, railway, HAL, airport, defence, CRPF ಸೇರಿದಂತೆ 35ಕ್ಕೂ ಹೆಚ್ಚು ದೊಡ್ಡ ಸಂಸ್ಥೆಗಳಿಗೆ 20% ನೀರು ಕಡಿತಗೊಳಿಸುವುದಕ್ಕೆ ನಿರ್ಧರಿಸಲಾಗಿದೆ. ಮಾರ್ಚ್ 15ರಿಂದ ಏಪ್ರಿಲ್ 1ರವರೆಗೆ ಹಂತ ಹಂತವಾಗಿ ನೀರು ಪೂರೈಕೆ ಕಡಿತಗೊಳ್ಳಲಿದೆ. ಆಸ್ಪತ್ರೆ ಮತ್ತು IT BT ಕಂಪನಿಗಳು ನೀರಿನ ಮಿತ ಬಳಕೆ ಮಾಡಬೇಕು ಅಂತ BWSSB ಸೂಚನೆ ಕೊಟ್ಟಿದೆ. ಯಾವುದೇ ಸಂಸ್ಥೆ ಆವರಣದಲ್ಲಿ ಈಜುಕೊಳಗಳು ಇದ್ದರೆ ಕೂಡಲೇ ಸ್ಥಗಿತಗೊಳಿಸಬೇಕು ಅಂತ BWSSB ಹೇಳಿದೆ. ನೀರಿನ ಉಳಿತಾಯದ ಬಗ್ಗೆ ಅರಿವು ಮೂಡಿಸಬೇಕು. ಮೇ 15ರ ಒಳಗೆ ಕಾವೇರಿ 5ನೇ ಹಂತದ ಯೋಜನೆ ಅನುಷ್ಠಾನ ಮಾಡಬೇಕು. ಅಲ್ಲಿವರೆಗೆ BWSSBಗೆ ಸಹಕರಿಸುವಂತೆ ಗ್ರಾಹಕರಿಗೆ ಮನವಿ ಮಾಡಲಾಗಿದೆ. ಇನ್ನು ದೊಡ್ಡ ಸಂಸ್ಥೆಗಳಿಂದ ಕಡಿತ ಮಾಡಿದ ನೀರು ಬಡವರಿಗೆ ಸಪ್ಲೈ ಮಾಡಲಾಗಿದೆ. ಕುಡಿಯುವ ನೀರು ಈಜುಕೊಳ ಉದ್ದೇಶಕ್ಕೆ ಬಳಕೆಗೆ ನಿಷೇಧ ಹೇರಲಾಗಿದೆ. ಆದೇಶ ಉಲ್ಲಂಘಿಸಿದಲ್ಲಿ ದಂಡ ವಿಧಿಸಲಾಗುವುದು, ಜೊತೆಗೆ ಕೇಸ್ ಹಾಕುವುದಾಗಿ ಬಿಬಿಎಂಪಿ ಎಚ್ಚರಿಕೆ ನೀಡಿದೆ. BWSSB ಕಾಯ್ದೆ 1964ರ ಕಾಲಂ 33, 34ರ ಅನುಸಾರ ಕ್ರಮ ತೆಗೆದುಕೊಳ್ಳಲಾಗುತ್ತೆ. 1964ರ ಕಾಯ್ದೆ ಕಲಂ 109ರಂತೆ 5,000 ದಂಡ, ಘಟನೆ ಮರುಕಳಿಸಿದ್ರೆ 5,000ದ ಜೊತೆಗೆ ಹೆಚ್ಚುವರಿ ದಂಡ, ಪ್ರತಿದಿನಕ್ಕೆ 500 ರೂಪಾಯಿ ದಂಡ ವಿಧಿಸೋದಕ್ಕೆ BWSSB ಮುಂದಾಗಿದೆ.
ಕಾವೇರಿ 5ನೇ ಹಂತದ ಯೋಜನೆ ಮೇ 15ರ ಒಳಗೆ ಅನುಷ್ಠಾನವಾಗಲಿದ್ದು, ಅಲ್ಲಿವರೆಗೆ ಕೈಜೋಡಿಸುವಂತೆ ಗ್ರಾಹಕರಲ್ಲಿ ಬಿಡಬ್ಲ್ಯೂಎಸ್ಎಸ್ಬಿ ಮನವಿ ಮಾಡಿದೆ. ಸಂಸ್ಕರಿಸಿದ ನೀರನ್ನ ಇತರೆ ಉದ್ದೇಶಗಳಿಗೆ ಬಳಸುವಂತೆ ತಿಳಿಸಿದ ಅವರು, ಅಗತ್ಯವಿದ್ದಲ್ಲಿ ಜಲಮಂಡಳಿ ಒದಗಿಸಲಿದೆ ಅಂತ ರಾಮಪ್ರಸಾದ್ ಮನೋಹರ್ ಹೇಳಿದ್ರು. ಅಲ್ಲದೆ ಕೊಳವೆ ಬಾವಿಗೆ ಅರ್ಜಿ ಸಲ್ಲಿಸಿ ಕೂಡಲೇ ಅನುಮತಿ ನೀಡಲಾಗುವುದು ಅಂತ ಹೇಳಿದ್ರು. ಮಳೆ ಕಡಿಮೆ ಹಾಗೂ ಅಂತರ್ಜಲ ಮಟ್ಟ ಕುಸಿತದಿಂದ ಬೆಂಗಳೂರು ನಗರದ ಜನರು ಹನಿ ನೀರಿಗಾಗಿ ಪರದಾಡುವಂತಾಗಿದೆ. ಹೀಗಾಗಿ ಏಪ್ರಿಲ್, ಮೇ 2 ತಿಂಗಳುಗಳ ಕಾಲ ನಗರಕ್ಕೆ ನೀರು ಪೂರೈಕೆ ಮಾಡಬೇಕು ಎನ್ನುವುದು ಜಲಮಂಡಳಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ನೀರಿನ ಉಳಿತಾಯಕ್ಕೆ ಹೊಸ ಗೈಡ್ಲೈನ್ಸ್ ಹೊರಡಿಸೋದು ಸ್ವಾಗತಾರ್ಹ. ಬೆಂಗಳೂರಿನಲ್ಲಿ ಬೃಹತ್ ಪ್ರಮಾಣದ ನೀರಿನ ಸಂಪರ್ಕ ಪಡೆದಿರುವವರ ಸಂಖ್ಯೆ 3 ಲಕ್ಷ ಇದ್ದು, ಇವರು ತ್ಯಾಗ ಮನೋಭಾವವನ್ನ ಪ್ರದರ್ಶಿಸಬೇಕು ಅಂತ ಬಿಡಬ್ಲ್ಯೂಎಸ್ಎಸ್ಬಿ ಹೇಳಿದೆ. 1.40 ಕೋಟಿ ಜನರ ಹಿತದೃಷ್ಟಿಯಿಂದ ಮಂಡಳಿ ಕೈಗೊಂಡಿರುವ ಈ ನಿರ್ಧಾರಕ್ಕೆ ಬೃಹತ್ ಪ್ರಮಾಣದ ಗ್ರಾಹಕರು ಕೈಜೋಡಿಸಬೇಕು ಅಂತ ಬಿಡಬ್ಲ್ಯೂಎಸ್ಎಸ್ಬಿ ಅಧ್ಯಕ್ಷ ಡಾಕ್ಟರ್ ವಿ ರಾಮ್ಪ್ರಸಾದ್ ಮನೋಹರ್ ಮನವಿ ಮಾಡಿದ್ದಾರೆ. ವಿಜಯಪುರದಲ್ಲೂ ಬರ ಹಾಗೂ ಭೀಕರ ಬೇಸಿಗೆಯಲ್ಲಿ ಕುಡಿಯುವ ನೀರಿಗೆ ತಾತ್ವಾರ ಎದುರಾಗಿದೆ. ವಿಜಯಪುರ ಹೊರಭಾಗದಲ್ಲಿ ಇರುವ ಕರಾಡದೊಡ್ಡಿ ಜನ ವಸತಿ ಪ್ರದೇಶದಲ್ಲಿ ನೀರಿಗಾಗಿ ಸರ್ಕಸ್ ನಡೆಸಿದ್ದು, ಪ್ರಾಣ ಪಣಕ್ಕಿಟ್ಟು ಅಪಾಯಕಾರಿ ಬಾವಿಯಿಂದ ಜೀವಜಲ ಮೇಲಕ್ಕೆ ಎತ್ತುವ ಸ್ಥಿತಿ ನಿರ್ಮಾಣವಾಗಿದೆ. ವೃದ್ಧರು, ಮಹಿಳೆಯರಿಗೆ, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಂದ ನೀರಿಗಾಗಿ ಹರಸಾಹಸ ಪಡ್ತಿದ್ದಾರೆ.
ಅಪಾಯಕಾರಿಯಾದಂಥ ಕಲ್ಲು ಬಂಡೆಗಳನ್ನು ಮಧ್ಯದಲ್ಲಿಯೇ ಅವರು ಕೆಳಗಿಳಿದು ಇಲ್ಲಿ ನೀರನ್ನು ತುಂಬಿಕೊಂಡು ಅದನ್ನು ಸ್ಟೆಪ್ ಬೈ ಸ್ಟೆಪ್, ಅಂದರೆ ಆ ಕಲ್ಲುಗಳ ಮೇಲೆ ಮೇಲೆ ತಮ್ಮ ಬಿಂದಿಗಳನ್ನಿಟ್ಟು ನಂತರ ಅದನ್ನು ಮನೆಗೆ ತೆಗೆದುಕೊಂಡು ಹೋಗ್ತಾರೆ.